ಹಾವು ಕಚ್ಚಿದಕ್ಕೆ ಪ್ರಥಮ ಚಿಕಿತ್ಸೆಗೆ ತುಳಸಿಯ ಬೇರನ್ನು ಉಪಯೋಗ ಮಾಡ್ತಾರೆ.
ಓಹೋ, ಓಕೆ. ಎಸ್ ವೀಕ್ಷಕರೇ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ VJ Vikhyath digital media. ಇವತ್ತಿನ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸ್ವಾಗತ. ಇವತ್ತಿನ ಒಂದು ಹೊಸ ಮನೆಮದ್ದು ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸ್ವಾಗತ ಮತ್ತೊಮ್ಮೆ ಮಾಡಿಕೊಳ್ತಾ, ನಮ್ಮ ಮನೆಮದ್ದು ಕಾರ್ಯಕ್ರಮದ ನಮ್ಮ ನಾಟಿ ವೈದ್ಯರು ಶ್ರೀಮತಿ ತುಳಸಿ ದಯಪ್ರಸಾದ್ ಚೀಮುಳಿದ್ದಾರೆ. ಮೇಡಮ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಆರಾಮ.
ಓಕೆ, ಎಲ್ಲರೂ ಸಾಕಷ್ಟು ನಮ್ಮ ಮನೆಮದ್ದು ಕಾರ್ಯಕ್ರಮದ ಉಪಯೋಗವನ್ನು ಪಡ್ಕೊಳ್ತಾ ಇದ್ದಾರೆ. ಅಂದ್ರೆ ಯೂಟ್ಯೂಬ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ರೀಲ್ಸ್ಗಳಲ್ಲಿ. ಸೊ ಎಲ್ರಿಗೂ ಕೂಡ thank you so much. ನೀವು ಕೊಡ್ತಿರ್ತಕ್ಕಂಥ ಸಪೋರ್ಟ್ನಿಂದ ಇನ್ನಷ್ಟು ಮನೆಮದ್ದುಗಳೊಂದಿಗೆ ನಿಮಗೆ ನಮ್ಮಿಂದಾಗುವಂತ ಸಹಕಾರವನ್ನು ಕೊಡುವಂತ ಮತ್ತೆ ಮನೆಮದ್ದು ಕಾರ್ಯಕ್ರಮವನ್ನ ಮುಂದುವರಿಸಿಕೊಳ್ತಾ ಇದ್ದೇವೆ. ಇವತ್ತು ಯಾವ ಮನೆಮದ್ದು ಯಾವ ಒಂದು ಗಿಡಮೂಲಿಕೆಯಿಂದ ಮಾಡಿಕೊಳ್ಳಬಹುದು, ಅಂದ್ರೆ ನಮ್ಮ ಸುತ್ತಮುತ್ತಲಲ್ಲಿ ಸಿಗ್ತಕ್ಕಂಥ ಗಿಡದಿಂದ ಅಥವಾ ಸೊಪ್ಪಿನಿಂದ ಇನ್ನಿತರ ವಸ್ತುಗಳಿಂದ ಮಾಡಿಕೊಳ್ಳಬಹುದು ಅಂತ ಹೇಳೋದರ ಬಗ್ಗೆ ಇವತ್ತಿನ ಎಪಿಸೋಡ್ ಪ್ರಾರಂಭ ಮಾಡಿಕೊಳ್ತಾ ಇದ್ದೇವೆ. ಸೊ ಇವತ್ತು ಯಾವ ಮನೆಮದ್ದು ಯಾವುದರಿಂದ?
ತುಳಸಿ ಗಿಡ.
<laughs> ನನಗೆ ಗೊತ್ತಿತ್ತು ಇವರ ಹೆಸರು ತುಳಸಿ ಅಂತ. ಸೊ ಅವರ ಹೆಸರಲ್ಲೇ ಕೂಡ ಮನೆ ಮದ್ದು ಇದೆ. ಒಬ್ರು ಕಮೆಂಟ್ ಕೂಡ ಹಾಕಿದ್ರು, ನಿಮ್ಮ ನಿಮ್ಮ ಹೆಸರಲ್ಲೇ ಮನೆ ಮದ್ದು ಇದೆ ಅಂತ.
ಹೌದು,
ಸೊ ಅದಕ್ಕಾಗಿ ಇವತ್ತಿನ ಮನೆ ಮದ್ದು ಯಾವ ಗಿಡದಿಂದ ಅಂತ ಹೇಳಿದ್ರೆ ತುಳಸಿ ಅವರು ತುಳಸಿ ಗಿಡದ ಎಲೆಗಳಿಂದ ಇವತ್ತಿನ ಮನೆ ಮದ್ದನ್ನ ಮಾಡಿಕೊಡ್ಲಿಕ್ಕಿದ್ದಾರೆ. ಸೊ ತುಳಸಿಯ ಎಲೆಗಳು ಯಾವ ಮನೆ ಮದ್ದು ಮತ್ತೆ ನಮಗೆ ಏನು ಉಪಕಾರಿ ಅಂತ?
ಇದು ಕಫಕ್ಕೆ ಇರುವುದು.
ಓಕೆ,
ತುಳಸಿ ಎಲೆಗಳನ್ನ ಬಳಸಿಕೊಂಡು ಶುಂಠಿ ಹಾಕಿ ಗುದ್ದಿ ರಸ ತೆಗೆದು ಜೇನು ಹಾಕಿ ಕುಡಿಯುವುದು.
ಹಾ,
ಮತ್ತೆ ಹಾವು ಕಚ್ಚಿದಕ್ಕೆ ಪ್ರಥಮ ಚಿಕಿತ್ಸೆಗೆ ತುಳಸಿಯ ಬೇರನ್ನು ಉಪಯೋಗ ಮಾಡ್ತಾರೆ.
ಓಹೋ, ಓಕೆ
ತುಳಸಿಯ ಬೇರನ್ನು ಬೆಣ್ಣೆಯಲ್ಲಿ ಅರಿಯುವುದು, ಬೆಣ್ಣೆ ಇಲ್ಲ ಇದ್ರೆ ನಿಂಬೆಹಣ್ಣು ರಸದಲ್ಲಿ ಅರ್ದು ಕಣ್ಣಿನ ಮೇ ಮುಚ್ಚುವಾಗ ಇಲ್ಲಿ ಮೇಲೆ ಬರುವ ಈ ಗುಂಡಿಯ ಜಾಗಕ್ಕೆ ಅರ್ಧ ಅರ್ಧ ಸ್ಪೂನನ್ನು ಹಾಕ್ಬೇಕಂತೆ ಹಾವು ಕಚ್ಚಿದ ಅವರಿಗೆ.
ಓಕೆ, ಹಾ ಹಾ ಹಾ, ಓಕೆ ಓಕೆ
ಅಂದ್ರೆ ಡಾಕ್ಟರ್ ಐತಾಳ್ರು ನಂಗೆ ಹೇಳಿದ ಪ್ರಕಾರ ಅದು ಎಲ್ಲ ಹಾವು ಕಚ್ಚಿದಕ್ಕಾಗುದಿಲ್ಲ, ವಿಷದ ಹಾವಲ್ಲಿ ಕಟ್ಟಬಳಕರಿ ಮತ್ತು ನಾಗರ ಹಾವು ಕಚ್ಚಿದಕ್ಕೆ ಮೇನ್ ಅದಕ್ಕೆ.
ಓಕೆ ಓಕೆ, ಹಾ,
ಮತ್ತೊಂದು ಅರ್ಧ ಸ್ಪೂನ್ ಅಷ್ಟು ಕುಡಿಲಿಕ್ಕೆ ಕೊಡುದು.
ಓಕೆ
ವಿಷ ಏರುವ ಪ್ರಮಾಣವನ್ನು ಅರ್ಧ ಗಂಟೆಯದನ್ನು ಒಂದು ಎರಡು ಗಂಟೆಯವರೆಗೆ ಮುಂದೂಡಬಹುದು ಅಂತ.
ಓಕೆ.
ಹಾಗೆ ಆಸ್ಪತ್ರೆಗೆ ಹ
ಆ ಅಷ್ಟೊತ್ತಲ್ಲಿ ನಾವು ಆಸ್ಪತ್ರೆಗೆ ಹೋಗಬೇಕು ಅಲ್ವಾ? ಅಂದ್ರೆ ಸಡನ್ ಆಗಿ ಪ್ರಥಮ ಚಿಕಿತ್ಸೆಯ ರೂಪದಲ್ಲಿ ಇದನ್ನು ನಾವು ಬಳಸಿಕೊಳ್ಳಬಹುದು ಅಲ್ವಾ?
ಪ್ರಥಮ ಚಿಕಿತ್ಸೆಯ ರೂಪದಲ್ಲಿ ಬಳಸಿಕೊಳ್ಬಹುದು ಒಮ್ಮೆ.
ನೋಡಿ, ಈ ತುಳಸಿಯಿಂದ ಇರುವಂತಹ ಆ ಮನೆ ಔಷಧ ಏನು ಅಂತ ಹೇಳಿದ್ರೆ ಬಹಳಷ್ಟು ಉತ್ತಮವಾಗಿದೆ. ಅಚಾನಕ್ ಆಗಿ ಏನಾದ್ರೂ ಹಾವು ಕಡಿತ, ಕಟ್ಟಬಳಕರಿ ಅಥವಾ ನಾಗರ ಹಾವು, ಈ ಎರಡು ಹಾವುಗಳು ನಮಗೆ ಎಲ್ಲಾದ್ರೂ ಅಚಾನಕ್ ಆಗಿ ಕಚ್ಚಿತು ಅಂತ ಹೇಳಿದ್ರೆ ಈ ತುಳಸಿಯ ಬೇರು, ಈ ತುಳಸಿಯ ಬೇರನ್ನು ತೆಗೆದು ಅದನ್ನ ಅರೆದು ಆ ಕಚ್ಚಿರ್ತಕ್ಕಂಥ ವ್ಯಕ್ತಿಯ ಈ ಕಣ್ಣಿನ ರೆಪ್ಪೆಯ ಮೇಲ್ ಎರಡು ಮೇಲ್ಭಾಗಕ್ಕೆ ಕೂಡ ಹಚ್ಚಿಕೊಳ್ಬೇಕು.
ಹೌದು, ಬೇರು. ಹೌದು, ಬೆಣ್ಣೆಯಲ್ಲಿ ಅರಿಯುದು, ಬೆಣ್ಣೆ ಇಲ್ಲದಿದ್ರೆ ನಿಂಬೆಹಣ್ಣು ರಸದಲ್ಲಿ ಅರೆದು ಹಾಕುದು.
ಎಸ್, ಓಕೆ, ಹಾ, ಅದೇ ಬೆಣ್ಣೆ ಅಥವಾ ನಿಂಬೆ ಹಣ್ಣಿನ ರಸದಲ್ಲಿ ಅರೆದು ಕಣ್ಣಿನ ಮೇಲ್ಭಾಗಕ್ಕೆ ಹಚ್ಚೋದು, ಮತ್ತೆ ಒಂದು ಎರಡು ಸ್ಪೂನ್ ಅಷ್ಟು ಕುಡಿಲಿಕ್ಕೆ ಕೊಡೋದು, ಕುಡಿಲಿಕ್ಕೆ ಕೊಡೋದು.
ನಿಂಬೆಹಣ್ಣು ರಸದಲ್ಲಿ ಹಾ ಒಂದು ಸ್ಪೂನ್ ಕುಡಿಲಿಕ್ಕೆ ಕೊಡೋದು.
ಈ ಕೊಟ್ಟದ್ರಿಂದ ಆ ಪ್ರಥಮ ಚಿಕಿತ್ಸೆಯಾಗಿ ಅವರನ್ನ ಉಳಿಸುವಲ್ಲಿ ನಾವು ಕೆಲಸವನ್ನ ಮಾಡಬಹುದು
ಹಾ ಇದೇ ಕಾರಣಕ್ಕೆ ಮನೆ ಮುಂದೆ ತುಳಸಿ ಕಟ್ಟೆ ಸಹ ಇರುದು ಅಂತ.
ಅಲ್ವಾ?
ಹಾ
ಓಕೆ, ಅಂದ್ರೆ ನಮ್ಮ ಮನೆ ಮುಂದೆನೆ ಮದ್ದು ಇದೆ ಅಂತ ಹೇಳೋದಕ್ಕೆ ಬೇಕಾಗಿ ಅಲ್ವಾ?
ಹಾ ಹೌದು. ಹಾ
ಓಕೆ, ಹಾಗಿದ್ರೆ ಇವತ್ತು ನಾವು
ಮತ್ತೆ ಇದನ್ನ ಎಲೆಗಳನ್ನ ಚಾ ಬಳಸು, ನಾವು ಈಗ ಬ್ಲ್ಯಾಕ್ ಟೀ ಮಾಡ್ತೇವೆ, ಅಷ್ಟೊತ್ತಿಗೆ ಈ ಎಲೆಗಳನ್ನ ಹಾಕಿರೋದು ಒಂದು ಕಫದ ಇದಕ್ಕೆ ಒಳ್ಳೇದಾಗ್ತದೆ.
ಹಾ ಹಾ ಅಲ್ವಾ? ಓಕೆ ಓಕೆ ಓಕೆ. ಈ ಎಲೆಗಳನ್ನ ನಾವು ಮಾಡ್ತಕ್ಕಂಥ ಬ್ಲ್ಯಾಕ್ ಟೀ ಅದಕ್ಕೂ ಕೂಡ ಹಾಕಿ ಕುಡಿದ್ರೆ ಕಫಕ್ಕೂ ಕೂಡ ಒಳ್ಳೇದು ಅಂತ.
ಒಳ್ಳೇದೇ.
ಒಟ್ಟಾರೆಯಾಗಿ ತುಳಸಿ ಒಳ್ಳೇದು ಅಲ್ವಾ?
ಹೌದು.
ಸೊ ಇವತ್ತು ನಮಗೆ ಯಾವ ಒಂದು ಮದ್ದನ್ನ ಇಲ್ಲಿ ಮಾಡಿ ತೋರಿಸ್ತೀರಿ?
ನಾನೀಗ ಶುಂಠಿ ಮತ್ತೆ ತುಳಸಿ ಗುದ್ದಿ ರಸ ತೆಗೆದು ಜೇನು ಹಾಕಿ ಇದು ಮಾಡಿ ಕುಡಿಯುವುದನ್ನು ತೋರಿಸ್ಬೋದು.
ಓಕೆ, ಅದನ್ನ ಅದು ನಮ್ಮ ಕಫಕ್ಕೆ, ದೊಡ್ಡವರಿಗೆ ಸಣ್ಣವರಿಗೆ ಎಲ್ರಿಗೂ ಕೂಡ.
ಕಫಕ್ಕೆ ಎಲ್ರಿಗೂ ಆಗ್ತದೆ.
ಎಷ್ಟು ಟೈಮ್ ತಗೊಳ್ಬೇಕು?
ಕಷಾಯ ಸಹ ಮಾಡಿ ಕುಡಿಬೋದು.
ಓಕೆ,
ಒಂದು ಎರಡು ಮೂರು ದಿನ ಕುಡಿದು ನೋಡುದು, ಅಷ್ಟೊತ್ತಿಗೆ ಕಡಿಮೆ ಆಗದೇ ಇದ್ರೆ ಎಲ್ಲರಿಗೆಲ್ಲ ಮದ್ದು ಹಿಡಿಸ್ತದೆ ಅಂತ ಆಗುದಿಲ್ಲಲ್ಲ ಹೇಗೂ ಸಹ.
ಆಗುದಿಲ್ಲ. ಹೌದು ಹೌದು,
ಎರಡು ಮೂರು ದಿನ ನೋಡಿ ಮತ್ತೆ ತುಂಬಾ ಜಾಸ್ತಿ ಅಂತಿದ್ರೆ ಡಾಕ್ಟರ್ ಸಲಹೆ ತಗೊಳ್ಳೇಬೇಕು.
ತಕೊಳ್ಳೇಬೇಕು. ಓಕೆ, ಸಡನ್ ಆಗಿ ಆರಂಭಿಕ ಹಂತದಲ್ಲಿದ್ರೆ ಇದನ್ನು ಮಾಡೋದು ಒಳ್ಳೇದು ಅಂತ.
ಹೌದು.
ಸೊ ಬನ್ನಿ, ಹಾಗಿದ್ರೆ ತುಳಸಿಯಿಂದ ಹೇಗೆ ನಮ್ಮ ಕಫದ ನಿವಾರಣೆಯನ್ನ ಮಾಡೋದು ಮತ್ತೆ ಆ ಮದ್ದನ್ನು ಹೇಗೆ ತಯಾರು ಮಾಡೋದು ಅಂತ ಈಗ ನೋಡ್ಕೊಂಡು ಬರುವ.
ನಾವೀಗ ಮದ್ದು ಮಾಡ್ಲಿಕ್ಕೆ ಒಂದು ನಾಲ್ಕು ಕೊಡಿ ತಗೊಳ್ಳುವ. ಇದರಿಂದ ತುಳಸಿಯಲ್ಲಿ ಸುಮಾರು ವಿಧ ಉಂಟು. ಇನ್ನೊಂದು ಕೃಷ್ಣ ತುಳಸಿ ಅಂತೇಳಿ ಫುಲ್ ಕಪ್ಪಲ್ಲಿ ಉಂಟು. ಇದರಲ್ಲಿ ಮತ್ತೆ ಹೂ ಬರುವಾಗ ಇದರಲ್ಲಿ ಒಂದು ಬಿಳಿಯಲ್ಲಿ ಹೂ ಬರ್ತದೆ, ಇನ್ನೊಂದು ನೇರಳೆ ಬಣ್ಣದಲ್ಲಿ ಬರ್ತದೆ. ಅದಕ್ಕೆ ರಾಮ ತುಳಸಿ ಅಂತ ಹೇಳ್ತಾರೆ. ನಾನೀಗೊಂದು ಐದಾರು ಕೊಡಿ ತಗೊಂಡಿದ್ದೇನೆ. ಅದನ್ನ ಬಿಸಿನೀರಲ್ಲಿ ತೊಳ್ಕೊಳ್ಳುವ, ಇದು ಕುದಿಸದೆ ಹಾಗೆ ಹಸಿ ರಸ ತೆಗೆಯುವುದು. ಶುಂಠಿ ಸಹ ಅಷ್ಟೇ ಕ್ಲೀನ್ ಮಾಡಿಟ್ಟದ್ದು ಗುದ್ದಿಕೊಳ್ಳುವ. ಶುಂಠಿ ತುಳಸಿ ಎಲ್ಲ ಹಾಕಿ ಕುದಿಸಿ ರಸ ಇದು ಮಾಡಿ ಆ ರಸವನ್ನು ಕುಡಿಬೋದು ಜೇನು ಹಾಕಿ. ಒಳ್ಳೆ ಮೆಣಸು ಕೂಡ ಸೇರಿಸಿಕೊಳ್ಬೋದು ಅದಕ್ಕೆ. ಸೋಸಿಕೊಳ್ಳುವ ತೆಗೆದು.
ಎಸ್ ವೀಕ್ಷಕರೇ, ಮನೆಯಲ್ಲೇ ಕಫ ತೊಂದರೆಗಳಿಗೆ ಯಾವ ರೀತಿಯಲ್ಲಿ ಮನೆಯ ಮುಂಭಾಗದಲ್ಲಿ, ಪ್ರತಿಯೊಬ್ಬರ ಮನೆಯ ಮುಂಭಾಗದಲ್ಲಿ ತುಳಸಿ ಕಟ್ಟೆ ಇದ್ದೇ ಇದೆ, ಅದರಲ್ಲಿ ತುಳಸಿ ಇದ್ದೇ ಇರ್ತದೆ. ತುಳಸಿ ಇರದ ಮನೆ ಇರತಕ್ಕಂಥದ್ದು ತೀರಾ ಕಡಿಮೆ. ಸೊ ಹಾಗಿರುವಾಗ ಆ ತುಳಸಿಯನ್ನ ಬಳಸಿ ಹೇಗೆ ನಮ್ಮಲ್ಲಿರುವಂತಹ ಕಫ ಇದನ್ನ ಸರಿದೂಗಿಸಿಕೊಳ್ಬಹುದು, ಆರೋಗ್ಯವಾಗಿ ಇರ್ಬೋದು ಅನ್ನೋದರ ಬಗ್ಗೆ ಮಾಹಿತಿ ಗೊತ್ತಾಗಿದೆ ನಮಗೆ. ಸೊ ಇನ್ನು ಇಲ್ಲಿ ತುಳಸಿ ಹಾಗೇನೆ ಶುಂಠಿ ಎರಡನ್ನ ಮಿಕ್ಸ್ ಮಾಡಿರುವಂತ ರಸ ಇದೆ.
ಹೌದು, ಜೇನು ಸೇರಿಸ್ಬೇಕು.
ಇದಕ್ಕೆ ನಾವೀಗ ಎಸ್ ಜೇನನ್ನು ಸೇರಿಸುವ ಉದ್ದೇಶ
ಜೇನು ಕಫಕ್ಕೆ ಮದ್ದು ಸಹ ಸ್ವಲ್ಪ ಸಿಹಿಗೂ ಆಗ್ತದೆ ಹಾಗೆ.
ಓಕೆ ಓಕೆ ಅಂದ್ರೆ ಮಕ್ಕಳು ದೊಡ್ಡವರು ಯಾರು ಬೇಕಾದ್ರೂ ಇದನ್ನು ಕುಡಿದು ಕಫವನ್ನು ನಿವಾರಣೆ ಮಾಡಿಕೊಳ್ಳಬಹುದು.
ಹೌದು, ಮಾಡ್ಬೋದು.
ಓಕೆ, ಸೇರಿಸುವಲ್ಲ. ಅಂದ್ರೆ ಇಂತಿಷ್ಟೇ ಸೇರಿಸ್ಬೇಕಂತ ಹೇಳಿ ಉಂಟಾ ಅಥವಾ ಒಂದು ಸ್ಪೂನ್ ಅಷ್ಟು?
ಹಾ, ಒಂದು ಅಂದಾಜಲ್ಲಿ ಸೇರಿಸಿದ್ರೆ ಆಯ್ತು.
ಓಕೆ,
ಮಕ್ಕಳಿಗೆಲ್ಲ ಸ್ವಲ್ಪ ಸಿಹಿ ಇದ್ರೆ ಬೇಗ ಮದ್ದು ಕುಡಿತಾರಲ್ಲ.
ಹೌದು.
ಮತ್ತು ಪುದೀನ ಸಹ ಮಿಕ್ಸ್ ಮಾಡಿ ಪೇಸ್ಟ್ ಮಾಡಿ ಹಾಕಿದ್ರೆ ಪಿಂಪಲ್ಸ್ ಕಡಿಮೆ ಆಗ್ತದೆ ಮುಖಕ್ಕೆ ಹಾಕಿದ್ರೆ.
ಹ್ಮ್ ಓಕೆ, ಅಂದ್ರೆ ಯಾವುದು?
ತುಳಸಿ ಮತ್ತೆ ಪುದೀನ ಎಲೆಗಳು.
ಓಕೆ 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 ನೋಡಿ, ಮುಖದಲ್ಲಿ ಜಾಸ್ತಿ ಪಿಂಪಲ್ಸ್ ಇರ್ತಕ್ಕಂಥವರಿಗೆ ತುಳಸಿ ಹಾಗೇನೆ ಪುದೀನ ಎರಡನ್ನ ಕೂಡ ಚೆನ್ನಾಗಿ ರುಬ್ಬಿ ಅದ ಪೇಸ್ಟ್ ಮಾಡಿ ಮುಖಕ್ಕೆ ಹಾಕೊಂಡ್ರೆ ಆ ಮೊಡವೆಗಳು ಕಡಿಮೆ ಆಗ್ತದೆ.
ಹಾಂ, ಪೇಸ್ಟ್ ಮಾಡಿ. ಹೌದು,
ಸೊ ಹಾಗೆ ಕೂಡ ಇದೆ. ಮತ್ತೆ ಒಂದೊಂದು ಸ್ಕಿನ್ ಮೇಲೆ ಡಿಪೆಂಡ್ ಆಗಿರ್ತದೆ, ಎಲ್ಲರೂ ಕಡಿಮೆ ಆಗುವಂತ ಹೇಳಿ ಆಗುದಿಲ್ಲ.
ಅದೇ. ಹಾಂ,
ಸೊ ಟ್ರೈ ಮಾಡಿ ನೋಡಬಹುದು, ಏನು ಸಮಸ್ಯೆಗಳು ಬರ್ಲಿಕ್ಕಿಲ್ಲ ಖಂಡಿತವಾಗ್ಲು.
ಹೌದು, ರೆಡಿಯಾಗಿದೆ.
ಸೊ ಈಗ ರೆಡಿ ಆಗಿದೆ. ಓಕೆ, ಇದ್ರ ಫಸ್ಟ್ ನಾನೇ ಕುಡಿಲಿಕ್ಕೆ ಇವತ್ತು ಕೂಡ. ಸೊ ಎನಿವೆ, ನಾವು ಫಸ್ಟು ಈ ಮನೆ ಔಷಧವನ್ನ ತಯಾರು ಮಾಡಿ ನಾವು ಕುಡಿದ ನಂತರ ನೀವು ಪಡ್ಕೊಳ್ಳಿ ಅಂತ ಹೇಳುವಂತ ಉದ್ದೇಶ ನಮ್ದು. ಸೊ ಕಫಕ್ಕೆ ತೊಂದರೆಗೆ ನಿವಾರಣೆಗೊಳ್ಳುವುದಕ್ಕೆ ಹಳೆಯ ತುಂಬಾ ಸಮಯದ ಕಫ ಇದ್ರೂ ತೊಂದರೆ ಇಲ್ಲ, ಅಥವಾ ರೀಸೆಂಟ್ ಆಗಿ ಬಂದ್ರೆ ಕಫ ಇದ್ರೂ ಪರವಾಗಿಲ್ಲ, ಕಡಿಮೆ ಅಂತ ಲಕ್ಷಣ ಇದ್ರೆ ಖಂಡಿತ.
ಒಂದು ಮೂರು ದಿನ ಮಾಡಿ ನೋಡುದು, ಮತ್ತೆ ಕಡಿಮೆ ಆಗಲಿಲ್ಲ ಅಂತಿದ್ರೆ ಡಾಕ್ಟರ್ ಹತ್ರ ಹೋಗುದು ಬೆಟರ್.
ಓಕೆ, ಮೂರು ದಿನ. ಓಕೆ, ಎಸ್. ಆ ಒಂದು ಸ್ವಲ್ಪ ಖಾರ, ಕಹಿ ಅಲ್ಲ, ಆ ಶುಂಠಿಯ ಖಾರ ಇದೆ, ಬಟ್ ಖಾರವೇ ಅಲ್ಲ.
ಕಹಿ ಇರ್ಲಿ, ಖಾರ ಖಾರ ಖಾರ, ತುಳಸಿ ಕೂಡ ಖಾರವೇ.
ಓಕೆ, ಇದು ಕಫಕ್ಕಿರುವಂತಹ ಔಷಧ. ಎಸ್, ನಮ್ಮ ಆಯುರ್ವೇದಿಕ್ ನಾವು ಕೆಲವೊಂದು ಔಷಧಗಳನ್ನು ಪಡ್ಕೊಂಡಾಗ ಯಾವ ರೀತಿ ಅದೇ ರೀತಿಯ ಫ್ಲೇವರ್ ಅಲ್ಲ.
ಹೌದು.
ಎಸ್, ತುಂಬಾ ಚೆನ್ನಾಗಿರುವಂತಹ ಮಾಹಿತಿ, ಉಪಯೋಗಿಸಿ ನೋಡಿ, ತೊಂದರೆ ಅಂತೂ ಖಂಡಿತವಾಗ್ಲೂ ಆಗೋದಿಲ್ಲ. ಅಂದ್ರೆ ನಮ್ಮ ಸುತ್ತಗಲಗಳಲ್ಲೇ ನಮಗೆ ಬೇಕಾಗಿರುವಂತಹ ಔಷಧಿಯನ್ನು ತಯಾರು ಮಾಡುವಂತಹ ಗಿಡಮೂಲಿಕೆ ಇದೆ ಅಂತ ಹೇಳುವಂತಹ ಮಾಹಿತಿಯನ್ನು ಮತ್ತೊಮ್ಮೆ ನಿಮಗೆ ನಾವು ಕೊಟ್ಟಿದ್ದೇವೆ. ಸೊ ಎಲ್ರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿಕೊಳ್ತಾ ಒಂದು ಒಳ್ಳೆ ಮಾಹಿತಿಯನ್ನು ಇವತ್ತು ಕೂಡ ನೀವು ಕೊಟ್ಟಿದ್ದೀರಿ, ನಿಮಗೆ ಧನ್ಯವಾದ ಸಲ್ಲಿಸ್ತೇನೆ. ಎಪಿಸೋಡ್ ಎಂಡ್ ಮಾಡ್ತಾ ಇದ್ದೇನೆ. ಮತ್ತೊಂದು ಮನೆ ಮದ್ದು ಕಾರ್ಯಕ್ರಮದ ಜೊತೆ ನಮ್ಮ ನಿಮ್ಮ ಭೇಟಿ. So next video, thank you, ನಮಸ್ತೆ.